ನಮಸ್ತೆ ಸ್ನೇಹಿತರೆ, PeepalTVಗೆ ಸ್ವಾಗತ. ನಾನು Murali Maluru. Just hold on a second. ತಮ್ನೈಲಲ್ಲಿ Prakash Raj ಅವರ ಫೋಟೋ ನೋಡಿ ಬ್ಯಾಡ್ ಕಮೆಂಟ್ ಹಾಕೋ ಶುಗರ್ ಪೇಷಂಟ್ಸು ಸ್ವಲ್ಪ ತಡ್ಕೋಬೇಕು ಅಂತ ಮೊದಲಿಗೆ ನಮ್ಮ ಮನವಿ. ಈ ಸ್ಟೋರಿ ಪೂರ್ತಿಯಾಗಿ ನೋಡಿ, ಆಮೇಲೆ ನಿಮ್ಗೆ ಏನು ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Prakash Raj ಭಾರತೀಯ ಚಿತ್ರರಂಗ ಕಂಡಂತಹ ಅತ್ಯದ್ಭುತ ನಟ. ಈ ಮಾತನ್ನು ಅವರ ಶತ್ರುಗಳು ಕೂಡ ಅಲ್ಲಗಳೆಯೋದಕ್ಕೆ ಸಾಧ್ಯನೇ ಇಲ್ಲ. ಕನ್ನಡ, ತೆಲುಗು, ತಮಿಳು, ಮಲಯಾಳಂ, ಹಿಂದಿ ಜೊತೆಗೆ ಇಂಗ್ಲೀಷ್ ಸಿನಿಮಾಗಳಲ್ಲೂ ಕೂಡ ನಟಿಸಿ ಸೈ ಅನ್ಸ್ಕೊಂಡಂತಹ ನಟ ಮತ್ತು ನಟ ಭಯಂಕರ ಅಂತ ಹೇಳ್ಬೋದು ಇವರನ್ನು. ಯಾವುದೇ ಪಾತ್ರದಲ್ಲಾಗಿರಲಿ ಜೀವಿಸುವಂತಹ Prakash Raj ಕನ್ನಡ, ತೆಲುಗು, ತಮಿಳು, ಮಲಯಾಳಂ, ಹಿಂದಿ, ಇಂಗ್ಲೀಷ್ ಸೇರಿದಂತೆ 7-8 ಭಾಷೆಗಳನ್ನು ತುಂಬ ಈಸಿಯಾಗಿ ಸುಲಲಿತವಾಗಿ ಮಾತನಾಡ್ತಾರೆ. ಆ ಒಂದು ಅಷ್ಟು ಪಕ್ವತೆಯನ್ನು ಪಡ್ಕೊಂಡಿದ್ದಾರೆ. ಯಾವುದೇ ಭಾಷೆಯ ಸಿನಿಮಾದಲ್ಲಿ ನಟಿಸಿದ್ರು ಕೂಡ ಆ ಭಾಷೆಯಲ್ಲೇ ಡೈಲಾಗ್ ಡೆಲಿವರಿಯನ್ನು ಮಾಡ್ತಾರೆ. ತಮ್ಮ ಪಾತ್ರಕ್ಕೆ ತಾವೇ ಡಬ್ಬಿಂಗ್ ಕೊಡುವಂತಹ Prakash Raj ಅವರು ಆ್ಯಕ್ಟ್ ಮಾಡುವಂತಹ ಪ್ರತಿ ಲ್ಯಾಂಗ್ವೇಜ್ನ ಚಿತ್ರರಂಗಕ್ಕೆ ಅನಿವಾರ್ಯ ಅನ್ನೋಷ್ಟರ ಮಟ್ಟಿಗೆ ಬೆಳೆದಂತಹ ವ್ಯಕ್ತಿ. ಅದ್ಭುತ ನಟನೆಯ ಜೊತೆಗೆ ಸಿನಿಮಾ ನಿರ್ದೇಶಕನಾಗಿ, ನಿರ್ಮಾಪಕನಾಗಿ, ದೂರದರ್ಶನದ ನಿರೂಪಕನಾಗಿ ಕೂಡ ಸಕ್ಸಸ್ ಆದಂತಹ ವ್ಯಕ್ತಿ ನಮ್ಮ Prakash Raj ಅವರು. ರಂಗಭೂಮಿಯ ಹಿನ್ನೆಲೆ ಇರುವಂತಹ Prakash Raj ಕನ್ನಡದ ಖ್ಯಾತ ಲೇಖಕರಾದಂತಹ ಪಿ ಲಂಕೇಶ್, ಗಿರೀಶ್ ಕಾರ್ನಾಡ್, ಕುವೆಂಪು ಅವರು, ಹಾಗೆ ರಂಗಕರ್ಮಿ ಬಿ.ವಿ. ಕಾರಂತರು ಸೇರಿದಾಗೆ ಕನ್ನಡದ ಪ್ರಜ್ಞೆಯ ಭಾಗವಾಗಿರುವಂತಹ ಹಲವಾರು ಲೇಖಕರನ್ನು ಓದ್ಕೊಂಡು ಸಾಹಿತ್ಯದ ಒಡನಾಟದ ಜೊತೆಗೆ ಬೆಳೆದಂಥವರು. ಇದರ ಜೊತೆಗೆ ರಂಗಭೂಮಿ ಒಡನಾಟದಲ್ಲಿ ಹದವಾಗಿ ಪಕ್ವವಾಗಿದ್ದಂತಹ Prakash Raj ಅವರು ತಮ್ಮ ಬದುಕಿನ ಪ್ರತಿ ಹಂತದಲ್ಲೂ ಕೂಡ ಸಾಮಾಜಿಕ ಕಾರ್ಯಗಳಲ್ಲಿ ತಮ್ಮ ಹೆಜ್ಜೆ ಗುರುತುಗಳನ್ನು ಇಟ್ಟಿರುವಂತಹ ವ್ಯಕ್ತಿ. Prakash Raj ಅವರು ಮತ್ತಷ್ಟು ವಿಶೇಷ ಅನ್ಸೋದು ಮತ್ತು ಆಪ್ತವಾಗೋದು ಅವರಲ್ಲಿರುವಂತಹ ಪ್ರಶ್ನಿಸುವಂತಹ ಗುಣದಿಂದ. ಹಣ ಇದೆ, ಖ್ಯಾತಿ ಇದೆ, ತನ್ನ ಪಾಡಿಗೆ ತಾನಿದ್ರೆ ಸಾಕು ಅನ್ನುವಂತಹ ನಟ ನಟಿಯರ ನಡುವೆ ಸಮಾಜದಲ್ಲಿ ನಡೆಯುವಂಥ ಸಮಾಜ ವಿರೋಧಿ ಘಟನೆಗೆ ಸ್ಪಂದಿಸುವಂತಹ ಗುಣ ಇದೆಯಲ್ಲ, ಅದು ಅವರಲ್ಲಿರುವಂಥ ವಿಶೇಷತೆಗಳು ಏನೇನಿದಾವೋ ಅವುಗಳಲ್ಲೂ ಸಹ ಇದು ಒಂದು. ತಾವು ನಂಬಿರುವಂತಹ ವಿಚಾರಕ್ಕೆ, ಸಿದ್ಧಾಂತಕ್ಕೆ ಯಾರನ್ನ ಬೇಕಾದರೂ ಎದುರಾಕೊಳ್ಳೋಕೆ ರೆಡಿಯಾಗಿರುವಂಥ Prakash Raj ಎಂಥದ್ದೇ ವಿವಾದ ಘಟನೆಗಳು ನಡೆದಾಗಲೂ ಕೂಡ ಬೇರೆಯವರಂತೆ ಜಾರ್ಕೊಳ್ಳೋಕೆ ನೋಡಿದಂಥ ವ್ಯಕ್ತಿತ್ವ ಇವರದಲ್ಲ. ತಮ್ಮ ಮಾತಿಗೆ ಬದ್ಧವಾಗಿ ನಿಲ್ತಾರೆ. ಮತ್ತು ಯಾವುದೇ ವಿಚಾರದಲ್ಲೂ ಕೂಡ ಕ್ಷಮೆ ಕೇಳಿ ಇದುವರೆಗೂ ಇವರು ಸಾರಿ ಅಂತ ಹೇಳಿದಂಥ ಒಂದೇ ಒಂದು ಉದಾಹರಣೆ ಇಲ್ಲ. ಇದ್ರ ಮೂಲಕ ಅವ್ರು ಹೇಳ್ಕೊಳ್ತಕ್ಕಂಥದ್ದು ಒಂದೇ ಒಂದು ಮಾತನ್ನು ನಾವು ಗಮನಿಸ್ಬೋದು, ಸಾರಿ ವರ್ಕರ್ ಅಲ್ಲ ಅನ್ನೋದನ್ನು ಎದೆ ಎತ್ತಿ ಹೇಳುವಂತಹ ಛಾತಿಯನ್ನು ಇವರು ಬೆಳೆಸ್ಕೊಂಡಿದ್ದಾರೆ ಅಂತ. ಸಿನಿಮಾ, ರಾಜಕೀಯ, ಸಮಾಜ ಪ್ರತಿಯೊಂದು ಕ್ಷೇತ್ರದಲ್ಲೂ ನಡೆಯುವಂಥ ಅನ್ಯಾಯಗಳ ವಿರುದ್ಧ, ದ್ವೇಷ ರಾಜಕಾರಣದ ವಿರುದ್ಧ ತಿರುಗಿ ಬೀಳುವಂಥ Prakash Raj ನಾನು ಈ ಸಮಾಜದ ಭಾಗ, ಅದಕ್ಕಾಗಿ ಪ್ರಶ್ನಿಸೋದು ನನ್ನ ಹಕ್ಕು ಅಂತ ತಮ್ಮ ವಿರೋಧಿಗಳಿಗೆ ಉತ್ತರವನ್ನು ಕೊಡ್ತಾರೆ. ಇಂತಹ ಅನೇಕ ಕಾರಣಕ್ಕೆ Prakash Raj ಅವರಿಗೆ ಅವರದೇ ಆದಂತಹ ಒಂದು ಫ್ಯಾನ್ ಬೇಸ್ ಇದೆ, ಅಭಿಮಾನಿ ಬಳಗ ಇದೆ.
ಬೆರಳೆಣಿಕೆಯಷ್ಟು ಶತ್ರುಗಳು ಕೂಡ ಇದರಲ್ಲಿ ಇದ್ದಾರೆ. ಒಂದು ಲೆಕ್ಕದಲ್ಲಿ ಇವರು ಶತ್ರುಗಳಲ್ಲ, ನಮ್ಮ ಕಡೆ ನಿಮಾನ್ಸಲ್ಲಿ ಇರಬೇಕಾದಂಥವ್ರು, ಹೈದರಾಬಾದಲ್ಲಿ ಎರ್ರಗಡ್ಡದಲ್ಲಿ ಇರಬೇಕಾದಂಥವ್ರು, ಅಂಥವ್ರು ಮಾತ್ರ ಇವರ ಶತ್ರುಗಳಾಗಿ ಕಾಣಿಸ್ಕೊಳ್ತಾ ಇರ್ತಕ್ಕಂಥದ್ದು. ಈ ಇಡೀ ಎಪಿಸೋಡ್ ನಟ, ರಂಗಕರ್ಮಿ, ಸಮಾಜ ಸೇವಕ, ಪ್ರಜ್ಞಾವಂತ ನಾಗರಿಕ ಎಲ್ಲವೂ ಆಗಿರುವಂತಹ Prakash Raj ಅವರಿಗೆ ಮುಡುಪಿಡ್ತಾ ಇದ್ದೀವಿ. ಯಾಕೆ ಗೊತ್ತಾ? Prakash Raj ಅವರ ವಿಚಾರದಲ್ಲಿ ಬಹುತೇಕ ಭಕ್ತರು, ಯಾರು BJPಯ ಭಕ್ತರು ಯಾರಿದ್ದಾರೆ, ಅವರು ಬದಲಾಗ್ತಾ ಇದ್ದಾರೆ. ಇಂಟ್ರೆಸ್ಟಿಂಗ್ ವಿಚಾರ ಅಂದರೆ ಇದೆ ನೋಡಿ. Prakash Raj ಅಂದರೆ ಆಗೋದೇ ಇಲ್ಲ ಅನ್ನೋರಿಗೂ ಕೂಡ Prakash Raj ಅವರ ಪ್ರಶ್ನೆಗಳು ಈ ಎಲ್ಲ ಭಕ್ತ ಮಂಡಳಿಯ ಕಣ್ಣು ತೆರೆಸ್ತಾ ಇದೆ. ಅದಕ್ಕಾಗಿ ಈ ಒಂದು ಎಪಿಸೋಡ್ ರೀಲ್ನಲ್ಲಿ ವಿಲನ್ ಆಗಿ ರಿಯಲ್ ಲೈಫಲ್ಲಿ ಹೀರೋ ಆಗಿರುವಂಥ Prakash Raj ಬಗ್ಗೆ ಮತ್ತಷ್ಟು ಇಂಟ್ರೆಸ್ಟಿಂಗ್ ವಿಚಾರಗಳನ್ನು ತಿಳಿದುಕೊಳ್ತಾ ಹೋಗೋಣ. ತಪ್ಪದೇ ಈ ಎಪಿಸೋಡನ್ನು ಪೂರ್ತಿಯಾಗಿ ನೋಡಿ. ಅದಕ್ಕೂ ಮೊದಲು ನೀವಿನ್ನೂ ಪೀಪಲ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. Prakash Raj ಅವರ ಹಿನ್ನೆಲೆ ಏನು? Prakash Raj ಅವರು ಹುಟ್ಟಿದ್ದು ಬೆಂಗಳೂರಲ್ಲೇ. ತಾಯಿ ಸ್ವರ್ಣಲತಾ ಕ್ರಿಶ್ಚಿಯನ್ ಸಮುದಾಯಕ್ಕೆ ಸೇರಿದಂಥವರು. ತೀರಾ ಬಡತನದಲ್ಲಿ ಬೆಳೆದಂತಹ ಸ್ವರ್ಣಲತಾ ಬೆಂಗಳೂರಿನ ಆಸ್ಪತ್ರೆಯೊಂದರಲ್ಲಿ ನರ್ಸ್ ಆಗಿ ಕೆಲಸ ಮಾಡ್ತಿರ್ತಾರೆ. ಅದೇ ಆಸ್ಪತ್ರೆಗೆ ಅಡ್ಮಿಟ್ ಆದಂತಹ ಮಂಗಳೂರು ಮೂಲದ ಮಂಜುನಾಥ್ ರೈ ಅವರನ್ನು ಪ್ರೀತಿಸಿ ಲವ್ ಮಾಡಿ ಮದುವೆ ಆಗ್ತಾರೆ. ಹೀಗೆ ಕ್ರಿಶ್ಚಿಯನ್ ತಾಯಿ ಮತ್ತು ಹಿಂದೂ ತಂದೆಯ ಮಗನಾಗಿ ಹುಟ್ಟಿದಂಥವ್ರು Prakash Raj. 1965 ಮಾರ್ಚ್ 26ರಲ್ಲಿ ಇವರು ಜನಿಸ್ತಾರೆ. ಅವರ ಮೊದಲ ಹೆಸರು ಪ್ರಕಾಶ್ ರೈ. ನಮಗೂ ನಿಮಗೂ ಎಲ್ರಿಗೂ ಗೊತ್ತಿರತಕ್ಕಂಥದ್ದು, ಈಗಲೂ ಸಹ ಬಹಳಷ್ಟು ಜನ ಮಾತನಾಡ್ತಕ್ಕಂಥದ್ದು ಪ್ರಕಾಶ್ ರೈ ಅಂತಲೇ. ಇವರಿಗೆ ಪ್ರಸಾದ್ ರಾಜ್ ಅನ್ನುವಂತಹ ಸಹೋದರ ಕೂಡ ಇದ್ದಾರೆ. ತಂದೆಯ ಅಲಮಾರಿತನ ಮತ್ತು ತಾಯಿಯ ಕಷ್ಟಗಳನ್ನು ನೋಡ್ತಾ ಬೆಳೆದಂತಹ ಪ್ರಕಾಶ್ ರೈ ಅವರು ಮೊದಲಿನಿಂದಲೂ ಕೂಡ ಹೆಚ್ಚು ಮಾತನಾಡಿದಂತಹ, ತನ್ನ ಪಾಡಿಗೆ ತಾನಿರುವಂತಹ ಸಿಂಪಲ್ ಸೈಲೆಂಟ್ ಹುಡುಗ. ಮತ್ತು ನಾವಿಲ್ಲಿ ಏನೇನು ಮಾತನಾಡ್ತಿದ್ವೋ ಅದೆಲ್ಲವೂ ಸ್ವತಃ Prakash Raj ಅವರ ನುಡಿಗಳು ಮತ್ತು ಅವರು ಬಹುತೇಕ ಕಡೆ ಮಾತನಾಡಿರುವಂಥ ಮಾತುಗಳನ್ನೇ ನಾವು ಸಹ ಇಲ್ಲಿ ಹೇಳ್ತಾ ಇರುವಂಥದ್ದು. ಬೆಂಗಳೂರಿನ ಸೇಂಟ್ ಜೋಸೆಫ್ ಇಂಡಿಯನ್ ಹೈಸ್ಕೂಲಲ್ಲಿ ಇವರ ಸ್ಕೂಲ್ ಕಾಲೇಜ್ ಎಜುಕೇಷನ್ ನಡೆಯುತ್ತೆ. ಸ್ಕೂಲ್ ಟೈಮಿಂಗ್ಲೇ ನಾಟಕದಲ್ಲಿ ನಟಿಸ್ತಿದ್ದಂತಹ ಅವರಿಗೆ ಓದಿನಲ್ಲಿ ಅತಿ ಹೆಚ್ಚಾಗಿ ಏನು ಆಸಕ್ತಿ ಇರಲಿಲ್ಲ. ಇದನ್ನು ಗಮನಿಸಿದಂತಹ ಅವರ ಮೇಷ್ಟ್ರೊಬ್ಬರು ಕಾಲೇಜಲ್ಲಿ ನೀವು ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ತಿದ್ದೀರಾ ಅಂದಾಗ ನಿಜ ಅನಿಸಿ ಡಿಗ್ರಿಯನ್ನು ಅರ್ಧಕ್ಕೆ ಬಿಟ್ಟು ಆಚೆ ಬರ್ತಾರೆ. ಅಲ್ಲಿಂದ ಬೆಂಗಳೂರಿನ ಕಲಾಕ್ಷೇತ್ರಕ್ಕೆ ಬಂದು ಕೆಲಸಕ್ಕೆ ಸೇರ್ಕೊಳ್ತಾರೆ. 300 ರೂಪಾಯಿ ಸಂಬಳಕ್ಕೆ ಕೆಲಸವನ್ನು ಶುರು ಮಾಡುವಂಥ ಪ್ರಕಾಶ್ ರೈ ರಂಗಭೂಮಿಯ ಒಡನಾಟದಲ್ಲಿ ಏನು ನಟನೆಯನ್ನು ಕರಗತ ಮಾಡ್ಕೊಳ್ತಾ ಹೋಗ್ತಾರೆ. ಇಲ್ಲಿ ಸುಮಾರು ಸಾಹಿತಿಗಳು, ನಾಟಕಗಾರರ ಒಡನಾಟ ಕೂಡ ಇವರಿಗೆ ಸಿಗುತ್ತೆ. ಸುಮಾರು ಬೀದಿ ನಾಟಕಗಳನ್ನು ಕೂಡ ಮಾಡುವಂಥ ಪ್ರಕಾಶ್ ರೈ ಅವರು 2000 ರೂಪಾಯಿ ಸಂಬಳಕ್ಕೆ ನಾಟಕಗಳಲ್ಲಿ ಮೇನ್ ಮೇನ್ ಪಾತ್ರಗಳನ್ನು ಮಾಡೋದಕ್ಕೆ ಶುರು ಮಾಡ್ತಾರೆ. ಅವರ ನಟನೆಯನ್ನು ಗಮನಿಸ್ತಾ ಇದ್ದಂತಹ ನಿರ್ದೇಶಕರು, ಸಿನಿಮಾ ತಜ್ಞರು ಅವರೆಲ್ಲರೂ ಸೇರಿ ಸಿನಿಮಾಗಳಲ್ಲಿ ನಟಿಸೋದಕ್ಕೆ ಇವರಿಗೆ ಹೇಳ್ತಾರೆ. ಬಟ್ ಮೊದಲಿಗೆ ಸಿನಿಮಾದಲ್ಲಿ ನಟಿಸೋಕೆ ಒಪ್ಪದಿದ್ರು ಕೂಡ ಕೊನೆ ಕೊನೆಗೆ ತಮ್ಮ ಆರ್ಥಿಕ ಪರಿಸ್ಥಿತಿಯನ್ನು ಸರಿದೂಗಿಸೋದಕ್ಕೆ ಆ ಒಂದು ಕಾರಣದಿಂದ ಇವರು ಸಿನಿಮಾದಲ್ಲಿ ನಟಿಸೋದಕ್ಕೆ ಶುರು ಮಾಡ್ತಾರೆ. ಇಲ್ಲಿಂದ ಇವರ ಲೈಫ್ ಟೋಟಲ್ ಆಗಿ ಚೇಂಜ್ ಆಗ್ತಾ ಹೋಗುತ್ತೆ. Prakash Raj ಸಿನಿಮಾ ಜರ್ನಿ. ನಟನೆಯಿಂದ ಎಂಥವರನ್ನು ಬೇಕಾದರೂ ಸೆಳೆದಿಡುವಂತಹ ಪ್ರಕಾಶ್ ರೈ ಅವರು ಮೊದಲಿಗೆ ಕನ್ನಡದ ದೂರದರ್ಶನ ಚಾನಲ್ನಲ್ಲಿ ಬರ್ತಿದ್ದಂಥ ಬಿಸಿಲು ಕುದುರೆ ಅನ್ನುವಂಥ ಒಂದು ಸೀರಿಯಲ್ ಧಾರಾವಾಹಿಯಲ್ಲಿ ನಟಿಸ್ತಾರೆ. ಅದಾದಮೇಲೆ SL ಸ್ವಾಮಿ ಡೈರೆಕ್ಷನ್ ಮಾಡಿದಂತಹ ಮಿಥಿಲೆಗೆ ಸೀತೆಯರು ಅನ್ನುವಂತಹ ಸಿನಿಮಾಕ್ಕೆ ಬಣ್ಣವನ್ನು ಹಚ್ತಾರೆ. ವಿಷ್ಣುವರ್ಧನ್ ಆ್ಯಕ್ಟ್ ಮಾಡಿದಂಥ ಈ ಸಿನಿಮಾದಲ್ಲಿ ಏನು ಡಾಕ್ಟರ್ ಕ್ಯಾರೆಕ್ಟರ್ ಮಾಡುವಂತಹ Prakash Raj ಅವರು ಅವರ ಒಂದು ನಟನೆ ಏನಿದೆ ಅದು ಎಲ್ಲರ ಗಮನವನ್ನು ಸೆಳೆಯುತ್ತೆ. ಅಲ್ಲಿಂದ ಮುತ್ತಿನ ಹಾರ, ರಾಮರಾಜ್ಯದಲ್ಲಿ ರಾಕ್ಷಸರು, ರಾಮಾಚಾರ್ಯ, ಅನುಕೂಲಕ್ಕೊಬ್ಬ ಗಂಡ, ಕೆರಳಿದ ಕೇಸರಿ, ಹರಕೆಯ ಕುರಿ, ಹೀಗೆ ಸಾಲು ಸಾಲು ಸಿನಿಮಾಗಳು ಏನು ಕನ್ನಡ ಸಿನಿಮಾಗಳಲ್ಲಿ ಭಿನ್ನ ವಿಭಿನ್ನ ಪಾತ್ರಗಳಲ್ಲಿ ನಟಿಸುವಂಥ ಮತ್ತು ಅದರ ಮೂಲಕ ಇಡೀ ಚಿತ್ರರಂಗಕ್ಕೆ ಒಂದು ಒಳ್ಳೆ ಅಸೆಟ್ ಅನ್ನಿಸ್ಕೊಳ್ಳೋ ಮಟ್ಟಕ್ಕೆ ಪ್ರಕಾಶ್ ರೈ ಅವರು ಬೆಳೀತಾರೆ. ಇದರ ಮಧ್ಯೆ ತಮಿಳು ನಿರ್ದೇಶಕ ಕೆ ಬಾಲಚಂದರ್ ಅವರ ಒಂದು ಸಿನಿಮಾಗಾಗಿ ಪ್ರಕಾಶ್ ರೈ ಅವರನ್ನು ಆಯ್ಕೆ ಮಾಡ್ಕೊಳ್ತಾರೆ. ಬಾಲಚಂದರ್ ಅಂತಹ ದೊಡ್ಡ ಡೈರೆಕ್ಟರ್ ಕರೆದಾಗ ಹೋಗದಿದ್ರೆ ಅಹಂಕಾರ ಆಗುತ್ತೆ ಅಂದ್ಕೊಂಡಂತಹ ಪ್ರಕಾಶ್ ರೈ ಚೆನ್ನೈಗೆ ಹೊರಡ್ತಾರೆ. ಈ ಟೈಮಲ್ಲಿ ನೀನು ತಮಿಳು ಭಾಷೆಯನ್ನು ಕಲಿತ್ರೆ ಮಾತ್ರ ಸಿನಿಮಾದಲ್ಲಿ ಅವಕಾಶ ಸಿಗುತ್ತೆ ಅಂತ ಬಾಲಚಂದರ್ ಅವರು ಹೇಳಿದಾಗ ಅವರ ಮಾತನ್ನು ಒಪ್ಪಿ ಪ್ರಕಾಶ್ ರೈ ಅವರು ತಮಿಳು ಭಾಷೆಯನ್ನು ಕಲಿತಾರೆ. ರಜನಿಕಾಂತ್ ಸೇರಿದಾಗೆ ಸೂಪರ್ ಸ್ಟಾರ್ಗಳಿಗೆ ಹೆಸರು ಬದಲಿಸಿ ಒಳ್ಳೊಳ್ಳೆ ಅವಕಾಶಗಳನ್ನು ಕೊಟ್ಟಿದ್ದಂತಹ ಬಾಲಚಂದರ್ ಅವರು ಪ್ರಕಾಶ್ ರೈಯನ್ನು Prakash Raj ಮಾಡ್ತಾರೆ. ಇಲ್ಲಿಂದಲೇ ಇವರ ಹೆಸರು ರೈಯಿಂದ ರಾಜ್ ಆಗುವಂಥದ್ದು. ಇವತ್ತಿಗೂ ನೀವು ಗಮನಿಸಿ ನೋಡಿದ್ರೆ ಕೆ ಬಾಲಚಂದ್ರ ಅವರ ಗರಡಿಲಿ ಬೆಳೆದಂತಹ ಸುಮಾರು ಜನ ಸ್ಟಾರ್ಗಳಾಗಿರೋದನ್ನು ನೀವು ಗಮನಿಸ್ಬೋದು. Prakash Raj ಅವರು ಎಲ್ರಿಗೂ ಗೊತ್ತಿರೋ ಹಾಗೆ ಅವರು ಕನ್ನಡ ಸೇರಿದಾಗೆ ತಮಿಳು, ತೆಲುಗು, ಮಲಯಾಳಂ, ಹಿಂದಿ ಈ ಎಲ್ಲ ಭಾಷೆಗಳಲ್ಲೂ ಸಹ ಅತ್ಯಂತ ಪ್ರಮುಖ ನಟ. ಎಷ್ಟರ ಮಟ್ಟಿಗೆ ಅಂದರೆ 5 ರಾಷ್ಟ್ರೀಯ ಪ್ರಶಸ್ತಿಗಳು ಇವರಿಗೆ ಸಿಗುತ್ತೆ, 8 ನಂದಿ ಪ್ರಶಸ್ತಿಗಳು, ಏನು ತೆಲುಗಿನಲ್ಲಿ ಕೊಡುವಂತಹ ನಂದಿ ಅವಾರ್ಡ್ ಸಿಗುತ್ತೆ, 8 ತಮಿಳುನಾಡು ರಾಜ್ಯ ಅವಾರ್ಡ್ಗಳು ಸಿಗುತ್ತೆ, ಮತ್ತು 6 ದಕ್ಷಿಣ ಫಿಲ್ಮ್ಫೇರ್ ಅವಾರ್ಡ್ ಸಿಗುತ್ತೆ, 4 ಸೈಮಾ ಅವಾರ್ಡ್ ಸಿಗುತ್ತೆ, ಮತ್ತು 3 ಸಿನಿಮಾ ಪ್ರಶಸ್ತಿ, ಜೊತೆಗೆ 3 ವಿಜಯ್ ಪ್ರಶಸ್ತಿಗಳು ಕೂಡ. ಈ ರೀತಿ ಇವೆಲ್ಲ ಪ್ರಶಸ್ತಿಗಳು ಸೇರಿದಾಗೆ ಹಲವಾರು ಪ್ರಶಸ್ತಿ ಪುರಸ್ಕಾರಗಳು ಇವರ ಮಡಲಿಗೆ ಬಂದಿದ್ದಾವೆ. ಬಹುಶಃ ಒಂದು ಮನೆಯನ್ನು ಇವರ ಅವಾರ್ಡ್ಗಳು ಇಡೋದಕ್ಕೋಸ್ಕರನೇ ಕಟ್ಟಿಸ್ಬೇಕು ಅನಿಸುತ್ತೆ, ಅಷ್ಟೊಂದು ಪ್ರಶಸ್ತಿಗಳು, ಪುರಸ್ಕಾರಗಳು, ಅಭಿನಂದನೆಗಳು ಇವರಿಗೆ ಬಂದಿರತಕ್ಕಂಥದ್ದು. ಮಾತೃಭಾಷೆ ಕನ್ನಡ ಸೇರಿದಾಗೆ ತೆಲುಗು, ತಮಿಳು, ತುಳು, ಹಿಂದಿ, ಇಂಗ್ಲೀಷ್ ಮತ್ತು ಮರಾಠಿ ಭಾಷೆಗಳಲ್ಲಿ ಅವರಿಗೆ ಇರುವಂಥ ಹಿಡಿತ ಮತ್ತು ನಿರರ್ಗಳತೆ ಅವರನ್ನು ಇಂಡಿಯನ್ ಸಿನಿಮಾ ಇಂಡಸ್ಟ್ರಿಯಲ್ಲಿ ಅತ್ಯಂತ ಬೇಡಿಕೆಯ ನಟರಲ್ಲಿ ಒಬ್ಬರನ್ನಾಗಿ ಮಾಡಿದೆ. ಅದರಲ್ಲೂ ತೆಲುಗಿನಲ್ಲಿ ಅತಿ ಹೆಚ್ಚು ಸಿನಿಮಾಗಳಲ್ಲಿ ನಟಿಸಿರುವಂಥ Prakash Raj ಪ್ರತಿ ಕ್ಯಾರೆಕ್ಟರ್ಗೂ ಜೀವ ತುಂಬಿ ನಟಿಸುವಂತಹ ನಟ. ಹೀರೋಗಳಷ್ಟೇ ಅಭಿಮಾನಿಗಳಿರುವಂಥ Prakash Raj ಎಂಥದ್ದೇ ಸಿನಿಮಾವನ್ನಾದರೂ ಕೂಡ ತಮ್ಮ ಪಾತ್ರದ ಮೂಲಕ ಮೇಲೆತ್ತುವಂತಹ ಕಲಾವಿದ.
ಇತ್ತೀಚಿನ ವರ್ಷಗಳಲ್ಲಿ ಅವರು ನಡೆಸಿದಂತಹ ಸೀತಮ್ಮ ವಾಕಿಟ್ಲು, ಸಿರಿಮಲ್ಲೆ ಚೆಟ್ಟು, ರಂಗಮಾರ್ತಾಂಡ ಸಿನಿಮಾಗಳು ಸೇರಿದಾಗೆ ಅತ್ಯುತ್ತಮ ಪಾತ್ರಗಳ ಮೂಲಕ ಮನೆ ಮಾತಾಗಿ ಇರುವಂಥವ್ರು ಈ ನಮ್ಮ Prakash Raj ಅವರು. ನೀವೊಮ್ಮೆ ರಂಗಮಾರ್ತಾಂಡ ಸಿನಿಮಾವನ್ನು ನೋಡಿ, ಅದೊಂಥರ ಜುಗಲ್ಬಂದಿ ಆ್ಯಕ್ಟಿಂಗ್. ಒಂದು ಕಡೆ ಬ್ರಹ್ಮಾನಂದಂ ಅವರು, ಮತ್ತೊಂದು ಕಡೆ Prakash Raj ಅವರು. ಇದರಲ್ಲಿ ಒಂದು ವಿಶೇಷತೆ ಏನಪ್ಪಾ ಅಂತಂದರೆ, Prakash Raj ಕಪಾಳಕ್ಕೆ ಬ್ರಹ್ಮಾನಂದಂ ಅವರು ಹೊಡಿತಾರೆ.
నువ్వు ఒక చెత్త నటుడువురా, మనిషిగా అంతకంటే నీచుడువురా, తప్పుడు నా కొడుకు.
ಬಹುಶಃ ಈ ಸೀನ್ ಬೇರೆ ಯಾರೇ ಆಗಿದ್ರೂ ಕೂಡ ಒಪ್ಕೊಳ್ತಾ ಇರಲಿಲ್ಲ. Prakash Raj ಯಾಕೆ ಒಬ್ಬ ಒಳ್ಳೆ ನಟ ಅಂತ ಹೇಳೋದಕ್ಕೆ ಇದೊಂದು ಸೀನ್ ಸಾಕು. ಇದರ ಜೊತೆಗೆ ಸಂಭಾವನೆ ಕಾರಣಕ್ಕೆ, ಕಾಲ್ ಶೀಟ್ ಕಾರಣಕ್ಕೆ ಹಲವಾರು ವಿವಾದಗಳು ಕೂಡ ಇವರು ಸಿಗಾಕೊಂಡಿದ್ರು Prakash Raj ಅವರು. Prakash Raj ಅವರನ್ನು ತೆಲುಗು ಸಿನಿಮಾ ಇಂಡಸ್ಟ್ರಿ ಏನಿದೆ ಅದು 3 ಬಾರಿ ಬ್ಯಾನ್ ಮಾಡಿದೆ. ಜಲ್ಸಾ ಸಿನಿಮಾ ಟೈಮಲ್ಲಿ ಆದಂಥ ಒಂದಷ್ಟು ಗಲಾಟೆಗಳಿಂದ Prakash Raj ಅವರನ್ನು ತೆಲುಗು ಇಂಡಸ್ಟ್ರಿ ಬ್ಯಾನ್ ಮಾಡಿತ್ತು. ಬಟ್ ಅದ್ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳೋದಂತಹ Prakash Raj ಆ ಬಗ್ಗೆ ಏನೂ ಕೂಡ ಒಂದೇ ಒಂದು ಸಣ್ಣ ಮಾತನ್ನು ಕೂಡ ಇವರು ಮಾತನಾಡಲ್ಲ. ಪ್ರಶ್ನೆಯನ್ನು ಕೂಡ ಇವರು ಕೇಳೋದನ್ನು ಬಿಡ್ತಾರೆ. ಮತ್ತೆ Prakash Raj ಸ್ಥಾನದಲ್ಲಿ ಬೇರೆ ಯಾವುದೇ ಕಲಾವಿದನನ್ನು, ಬೇರೆ ಯಾರೇ ಕಲಾವಿದನನ್ನು ಊಹಿಸ್ಕೊಳ್ಳೋದಕ್ಕೂ ಕೂಡ ಸಾಧ್ಯವಾಗದೆ ಮತ್ತೆ Prakash Raj ಅವರನ್ನು ಇದೇ ಇಂಡಸ್ಟ್ರಿಯವರು ಕರೀತಾರೆ. ಆಗಲೂ ಕೂಡ ಯಾಕೆ ಕರೆದ್ರಿ ಅಂತ ಒಂದೇ ಒಂದು ಮಾತನ್ನು ಕೇಳದೆ ತಮ್ಮ ಕೆಲಸವನ್ನು ತಾವು ಮಾಡಿಕೊಂಡು ಬರ್ತಾರೆ ಇದೇ Prakash Raj ಅವರು. ಅವರೇ ಕರೆದು ಅವಕಾಶ ಕೊಟ್ಟಿದ್ದಾರೆ ಅಂತಂದರೆ ಅದು ಕಲಾವಿದನಾಗಿ Prakash Raj ಅವರಿಗೆ ಇರುವಂತಹ ಬೇಡಿಕೆ ಮತ್ತು ಆತನಿಗಿರುವಂತಹ ಪಕ್ವತೆ, ನಟನೆಯಲ್ಲಿ ಇರುವಂತಹ ಪಕ್ವತೆ ಅಂತ ನಾವು ಓಪನ್ ಆಗಿ ಹೇಳ್ಬೋದು. Prakash Raj ವಿರೋಧಿಸುವಂತಹ ಜನ ಅವರ ಪರ್ಸನಲ್ ವಿಚಾರಗಳನ್ನು ಎಳೆದು ತರೋದು ಸರ್ವೇ ಸಾಮಾನ್ಯ ಅನ್ನುವಂಥದ್ದು ಎಲ್ರಿಗೂ ಗೊತ್ತು. ಯಾಕಂದರೆ ಆತನ ಪ್ರಶ್ನೆಗೆ ಉತ್ತರಿಸೋಕೆ ಇವರಿಂದ ಆಗಲ್ವಲ್ಲ, ಆ ಕಾರಣಕ್ಕಾಗಿ. ಹಾಗೆ ನೋಡೋದಾದರೆ 1994ರಲ್ಲಿ ನಟಿ ಲಲಿತಾ ಕುಮಾರಿ ಅವರನ್ನು Prakash Raj ಮದುವೆ ಆಗ್ತಾರೆ. ಈ ದಂಪತಿಗೆ ಮೇಘನಾ ಮತ್ತು ಪೂಜಾ ಅನ್ನುವಂಥ ಇಬ್ಬರು ಹೆಣ್ಮಕ್ಳು, ಹಾಗೆ ಸಿದ್ದು ಅನ್ನುವಂಥ ಒಬ್ಬ ಗಂಡು ಮಗ ಕೂಡ ಇರ್ತಾರೆ. 2004ರಲ್ಲಿ ಮಗ ಸಿದ್ದು 5 ವರ್ಷ ಆಗಿದ್ದಂತಹ ಸಂದರ್ಭದಲ್ಲಿ ಗಾಳಿಪಟ ಆರಿಸೋಕೆ ಹೋಗಿ ಬಿದ್ದು ಗಾಯ ಮಾಡ್ಕೊಳ್ತಾರೆ. ಇದು Prakash Raj ವೃತ್ತಿ ಜೀವನದ ಒಂದು ಮಹತ್ವದ ಕಾಲಘಟ್ಟ ಅಂತ ಹೇಳ್ಬೋದು. ಆ ಟೈಮಿಗೆ ಕನ್ನಡ, ತೆಲುಗು, ತಮಿಳು, ಮಲಯಾಳಂ, ಹಿಂದಿ ಸಿನಿಮಾಗಳಲ್ಲಿ ಬ್ಯುಸಿಯಾಗಿದ್ದಂತಹ Prakash Raj ಫ್ಯಾಮಿಲಿಗೆ ಹೆಚ್ಚು ಟೈಮ್ ಕೊಡೋದಕ್ಕೆ ಸಾಧ್ಯವಾಗ್ತಾ ಇರಲ್ಲ. ಇದರಿಂದ ಗಂಡ ಹೆಂಡತಿ ಮಧ್ಯೆ ಒಂದಷ್ಟು ಜಗಳಗಳು ಕೂಡ ನಡೀತಾ ಇರ್ತದೆ. ಇನ್ನು ಮಗ ಆಸ್ಪತ್ರೆಯಲ್ಲಿ ಇದ್ದಾಗಲೂ ಕೂಡ, ಆಸ್ಪತ್ರೆಗೆ ಸೇರಿಸಿದ್ದಾಗಲೂ ಕೂಡ ಸರಿಯಾದ ಟೈಮ್ಗೆ ಬರಲಾಗಲ್ಲ. ಮತ್ತು ತೀವ್ರವಾಗಿ ಏನು ಗಾಯಗೊಂಡಿದ್ದಂತಹ ಮಗ ಆಸ್ಪತ್ರೆಯಲ್ಲೇ ಕೊನೆಯುಸಿರನ್ನು ಎಳಿಬೇಕಾಗತ್ತೆ. ಇದು Prakash Raj ಮತ್ತು ಲಲಿತಾ ಕುಮಾರಿ ಅವರ ಮಧ್ಯೆ ಬಹಳ ದೊಡ್ಡದಾದಂತಹ ಒಂದು ಬಿರುಕನ್ನು ಸೃಷ್ಟಿ ಮಾಡುತ್ತೆ. ಇದರಿಂದ 2009ರಲ್ಲಿ ಇವರಿಬ್ಬರು ಕೂಡ ಡಿವೋರ್ಸನ್ನು ಪಡ್ಕೊಳ್ತಾರೆ. ಅದಾದಮೇಲೆ ಡ್ಯಾನ್ಸ್ ಕೊರಿಯೋಗ್ರಾಫರ್ ಆಗಿದ್ದಂತಹ ಫೋನಿ ವರ್ಮಾ ಅವ್ರ ಜೊತೆಗೆ 2010 ಆಗಸ್ಟ್ 24ರಂದು Prakash Raj ಅವರ ಮದುವೆ ಆಗತ್ತೆ. ಇವರಿಗೆ 2015ರಲ್ಲಿ ಒಬ್ಬ ಮಗ ಹುಡ್ತಾನೆ, ಅವನ ಹೆಸರು ವೇದ ಅಂತ.
ಹಣ, ಖ್ಯಾತಿ ಎಲ್ಲವೂ ಇದೆ. ಇದರ ಜೊತೆಗೆ ಸಮಾಜದ ಬಗ್ಗೆ ತುಡಿತಾ ಇರುವಂಥ ಈ ನಟ ಸಮಾಜ ಸೇವೆಯಲ್ಲೂ ಕೂಡ ತಮ್ಮನ್ನು ತಾವು ತೊಡಗಿಸ್ಕೊಳ್ತಾರೆ. ಅವರದೇ ಆಗಿರುವಂಥ Prakash Raj ಫೌಂಡೇಶನ್ ಮೂಲಕ ಹಲವಾರು ಸಮಾಜಮುಖಿ ಕಾರ್ಯಕ್ರಮಗಳನ್ನು ಮಾಡ್ತಾ ಬಂದಿದ್ದಾರೆ, ಈಗಲೂ ಸಹ ಮಾಡ್ತಿದ್ದಾರೆ. ಸಾಮಾಜಿಕವಾಗಿ ಮಾತನಾಡೋಕೆ ಶುರು ಮಾಡಿದಂತಹ Prakash Raj ಅವರು. ಎಸ್, ಇದಿಷ್ಟು ಅವರ ಹಿನ್ನೆಲೆ. ಆದರೆ ಈಗ ಮಾತಾಡೋದು ಇದೆಯಲ್ಲ, ಇದು ಮೇನ್ ವಿಚಾರ. ತಾವಾಯಿತು ತನ್ನ ವೃತ್ತಿ ಬದುಕು ಸಮಾಜ ಸೇವೆ ಅಂತ ಸೈಲೆಂಟ್ ಆಗಿದ್ದಂತಹ Prakash Raj ಅವರು ಮಾತಾಡೋದಕ್ಕೆ ಶುರು ಮಾಡಿದ್ದೆ ಒಂದು ರೀತಿಯ ದೊಡ್ಡ ಕತೆ. ರಾಜಕೀಯದತ್ತ ಗಮನ ಕೂಡ ಕೊಡದಂತಹ Prakash Raj ಅವರನ್ನು ಮಾತಾಡುವಂತೆ ಮಾಡಿದ್ದು ಕನ್ನಡದ ಖ್ಯಾತ ಪತ್ರಕರ್ತೆ ಗೌರಿ ಲಂಕೇಶ್ ಅವರ ಹತ್ಯೆ ಅನ್ನುವಂಥದ್ದು. ಎಸ್, ಸದಾ ಮೂಲಭೂತವಾದಿಗಳನ್ನು ವಿರೋಧಿಸುತ್ತಿದ್ದಂತಹ, ಜೀವಪರ ಚಿಂತನೆಗಳ ಜೊತೆ ನಿಲ್ತಿದ್ದಂತಹ ಗೌರಿ ಲಂಕೇಶ್ ಮೂಲಭೂತವಾದಿಗಳಿಂದ 2017 ಸೆಪ್ಟೆಂಬರ್ 5ನೇ ತಾರೀಕರಂದು ಹತ್ಯೆ ಆಗ್ತಾರೆ. ಅವರ ಸಾವನ್ನ ಸಹ ಬಲಪಂಥೀಯರು ಇವರು ಸಂಭ್ರಮ ಪಡ್ತಾರೆ. ಪಿ ಲಂಕೇಶ್ ಒಡನಾಟ ಇದ್ದಂತಹ ಮತ್ತು ಆ ಇಡೀ ಕುಟುಂಬದ ಜೊತೆಗೆ ಆತ್ಮೀಯತೆಯನ್ನು ಹೊಂದಿದ್ದಂತಹ ಏನು ಗೌರಿ ಲಂಕೇಶ್ ಅವರ ಆಪ್ತ ಬಳಗದಲ್ಲಿ ಕಾಣಿಸ್ಕೊಂಡಿದ್ದಂತಹ Prakash Raj ಗೆ ಗೌರಿ ಅವರ ಅನ್ಯಾಯದ ಸಾವನ್ನು ಸಹಿಸ್ಕೊಳ್ಳೋದಕ್ಕೂ ಕೂಡ ಸಾಧ್ಯವಾಗಲ್ಲ. ಅದೊಂದು ಸಾವಿನಿಂದ ಮೋದಿ ಮತ್ತು ಬಲಪಂಥೀಯರ ವಿರುದ್ಧ Prakash Raj ಮಾತಾಡೋದಕ್ಕೆ ಇಲ್ಲಿಂದ ಶುರು ಮಾಡ್ತಾರೆ. ಯಾವುದೇ ಸೈದ್ಧಾಂತಿಕ ಭಿನ್ನಾಭಿಪ್ರಾಯಗಳನ್ನು ಗೌರವಿಸಬೇಕು. ಪ್ರತಿಯೊಬ್ಬ ಮನುಷ್ಯರ ಆಲೋಚನೆಗಳು ಕೂಡ ಭಿನ್ನವಾಗಿ ಇರುತ್ತವೆ. ಆದರೆ ಒಂದು ಭಿನ್ನಾಭಿಪ್ರಾಯಕ್ಕೆ ಜೀವ ತೆಗೆಯುವಂತಹ ಸಿದ್ಧಾಂತ ಮನುಷ್ಯತ್ವದಿಂದ ಕೂಡಿರೋದಂತೂ ಅಲ್ಲವೇ ಅಲ್ಲ. ಸೊ ಈ ಕಾರಣದಿಂದಲೇ ಸಾವನ್ನು ಸಂಭ್ರಮಿಸೋ ಬಲಪಂಥೀಯರ ವಿರುದ್ಧ, ಅನ್ಯಾಯವನ್ನೇ ನ್ಯಾಯವನ್ನಾಗಿಸೋ ರಾಜಕಾರಣಿಗಳ ವಿರುದ್ಧ, ಸದಾ ಸುಳ್ಳುಗಳಿಂದಲೇ ಜನರನ್ನು ವಂಚಿಸೋ ಮೋದಿ ಮತ್ತು ಅವರ ಸರ್ಕಾರದ ವಿರುದ್ಧ Prakash Raj ಮಾತಾಡೋದಕ್ಕೆ ಶುರು ಮಾಡ್ತಾರೆ. ತಾವಷ್ಟೇ ಮಾತನಾಡುವಂಥದ್ದಲ್ಲ, ಪ್ರತಿಯೊಬ್ಬರೂ ಸಹ ಮಾತನಾಡಲೇಬೇಕು ಈ ವಿಚಾರವಾಗಿ ಅಂತ ಒತ್ತಾಯ ಕೂಡ ಮಾಡ್ತಾರೆ. ಅದಕ್ಕಾಗಿ ಜಸ್ಟ್ ಆಸ್ಕಿಂಗ್ ಅನ್ನುವಂಥ ಒಂದು ಸಣ್ಣ ಕ್ಯಾಂಪೇನನ್ನೇ ಶುರು ಮಾಡ್ತಾರೆ. ಸೊ ಈ ಮೂಲಕ ದ್ವೇಷ ರಾಜಕಾರಣದ ವಿರುದ್ಧ ಹೋರಾಟಕ್ಕೆ ಇವರು ಒಂದು ರೀತಿ ತೊಡೆ ತಟ್ಟಿ ನಿಲ್ತಾರೆ ಅಂತಲೇ ಹೇಳ್ಬೋದು. ಒಂದು ಕಡೆ ಇದು Prakash Raj ಅವರ ಸೈದ್ಧಾಂತಿಕ ಸ್ಪಷ್ಟತೆಯನ್ನು ತೋರಿಸಿದ್ರೆ, ಇನ್ನೊಂದು ಕಡೆ ಇದೇ ಕಾರಣಕ್ಕೆ Prakash Raj ಅವರಿಗೆ ವಿರೋಧಿಗಳು ಕೂಡ ಇಲ್ಲಿ ಹೆಚ್ಚಾಗ್ತಾ ಹೋಗ್ತಾರೆ. ಮೋದಿಯನ್ನು ವಿರೋಧಿಸುವಂಥ Prakash Raj ಭಕ್ತರ ಕಣ್ಣಿಗೆ ದೇಶದ್ರೋಹಿಯಾಗಿ, ಧರ್ಮದ್ರೋಹಿಯಾಗಿ ಕಾಣ್ತಾರೆ. ಇಲ್ಲಿಂದ ರಾಜಕೀಯದ ಬಗ್ಗೆ ಅತ್ಯಂತ ಸೂಕ್ಷ್ಮವಾಗಿ ಮಾತನಾಡೋದನ್ನು ಮತ್ತು ಬರೆಯೋದನ್ನು Prakash Raj ಅವರು ರೂಢಿಸ್ಕೊಳ್ತಾ ಬರ್ತಾರೆ. ಗೌರಿ ಲಂಕೇಶ್ ಅವರ ಹತ್ಯೆಯ ನಂತರ ಬಲಪಂಥೀಯರು ನಡ್ಕೊಂಡಂತಹ ರೀತಿ Prakash Raj ಅವರಲ್ಲಿ ಬಹುದೊಡ್ಡ ಬದಲಾವಣೆಗೆ ಕಾರಣ ಆಗುತ್ತೆ ಅಂತಲೇ ಹೇಳ್ಬೋದು. ಈ ವಿಚಾರದಲ್ಲಿ ಮೋದಿ ಮತ್ತು ಅವರ ಮೌನವನ್ನು Prakash Raj ಟೀಕಿಸ್ತಾರೆ. ಯಾವುದೋ ಸಂಬಂಧವಿಲ್ಲದ ವಿಷಯಕ್ಕೆ ಮತ್ತು ಸಿನಿಮಾಗಳಿಗೆ, ಆಟಗಳಿಗೆ ಪ್ರತಿಕ್ರಿಯೆ ನೀಡುವಂಥ ಪ್ರಧಾನಿಯವರು ದೇಶದ ಒಬ್ಬ ದಿಟ್ಟ ಪತ್ರಕರ್ತೆಯ ಸಾವಾಗಿದೆ, ಹತ್ಯೆಯಾಗಿದೆ, ಅದರ ಬಗ್ಗೆ ಬಾಯಿ ಬಿಡೋದಿಲ್ವಲ್ಲ ಅನ್ನೋ ವಿಚಾರವನ್ನು Prakash Raj ವಿರೋಧಿಸ್ತಾರೆ ಮತ್ತು ಅವರು ಮಾತಾಡಬೇಕು ಅನ್ನೋದನ್ನು ಒತ್ತಾಯ ಕೂಡ ಮಾಡ್ತಾರೆ. ಅಲ್ಲಿಂದ ಬಲಪಂಥೀಯರಿಂದ ಹತ್ಯೆಯಾದಂತಹ ದಾಬೋಲ್ಕರ್, ಮತ್ತು ಕಲಬುರ್ಗಿ ಅವರು, ಮತ್ತು ಗೋವಿಂದ ಪನ್ಸಾರೆ ಅವರು, ಅವರೆಲ್ಲರ ವಿಚಾರಗಳು ಸಹ Prakash Raj ಅವರಿಗೆ ಹತ್ರ ಆಗ್ತಾ ಹೋಗ್ತವೆ. BJPಯ ಕೋಮು ರಾಜಕಾರಣ ದೇಶದ ಒಳಗೆ ಮಾಡ್ತಿರುವಂತಹ ಹಾನಿಯ ವಿರುದ್ಧ ಬಹಳ ದೊಡ್ಡ ದನಿಯಾಗಿ Prakash Raj ಅವರು ನಿಂತ್ಕೊಳ್ತಾರೆ. ಒಬ್ಬ ಪ್ರಖ್ಯಾತ ನಟ ಹೀಗೆ BJP ಮತ್ತು ಅದರ ಭಕ್ತರ ಮೌಢ್ಯಗಳ ವಿರುದ್ಧ ಮಾತಾಡೋಕ್ಕೆ ಶುರು ಮಾಡಿದ್ದು BJP ಮತ್ತು ಭಕ್ತರಿಗೆ ಅರಗಿಸ್ಕೊಳ್ಳೋದಕ್ಕೆ ಸಾಧ್ಯವಾಗದ ವಿಚಾರ ಆಗುತ್ತೆ. ಸೊ ಇವರನ್ನು ಹೀನಾಯವಾಗಿ ಬೈಯೋದಕ್ಕೆ ಇವರು ಶುರು ಮಾಡ್ತಾರೆ, ಇವರು ಕೂಡ ನಿಂತ್ಕೊಳ್ತಾರೆ. ಒಂದು ಕಡೆ Prakash Raj ಅವರ ಪ್ರಶ್ನೆಗಳು, ಪ್ರಬುದ್ಧ ಮಾತುಗಳು ದೇಶದ ಪ್ರಜ್ಞಾವಂತರಿಗೆ Prakash Raj ಅವರ ಮೇಲೆ ಗೌರವವನ್ನು ಮೂಡಿಸ್ತಾ ಇದ್ರೆ, ಇನ್ನೊಂದು ಕಡೆ BJP ಮತ್ತು ಭಕ್ತ ಮಂಡಳಿ ಏನಿದೆ ಅದು Prakash Raj ಅವರನ್ನು ಹೀನಾಯವಾಗಿ ಹೀನಾಮಾನವಾಗಿ ಬೈಯೋದು ಮತ್ತು ದ್ವೇಷಿಸೋಕೆ ಇವರು ಕೂಡ ಶುರು ಮಾಡ್ತಾರೆ. ಈ ಟೈಮಲ್ಲಿ Prakash Raj ಮತ್ತಷ್ಟು ಪರಿಪಕ್ವ ನಾಗರಿಕನಾಗಿ ದೇಶದ ಹಲವು ಅನ್ಯಾಯಗಳನ್ನು ಪ್ರಶ್ನಿಸೋ ಮೂಲಕ ಧ್ವನಿ ಇಲ್ಲದವರ ಪಾಲಿನ ಗಟ್ಟಿ ಧ್ವನಿಯಾಗಿ ನಿಲ್ತಾರೆ. ಈ ಸಿನಿಮಾ ನಟರು ರಾಜಕೀಯಗಳನ್ನು ಮಾತನಾಡಬಾರ್ದು ಅನ್ನುವಂತಹ ಅಭಿಮಾನಿಗಳು ಮತ್ತು ಶತ್ರುಗಳ ಮಾತಿಗೆ ಒಂದು ರೀತಿ ಉತ್ತರವನ್ನು ಕೊಡುವಂಥ ಇವರು, ನಾನು ಇಲ್ಲಿನ ಜನರ ಋಣದಲ್ಲಿದ್ದೀನಿ, ಹಾಗಾಗಿ ಸರಿಯಾದ ಟೈಮಲ್ಲಿ ಸರಿಯಾದ ವಿಷಯಗಳನ್ನು ಮಾತನಾಡುವಂಥದ್ದು ನನ್ನ ಕರ್ತವ್ಯ ಅಂತ ಹೇಳ್ತಾರೆ. ಮೋದಿ ಮತ್ತು ಅದಾನಿ, ಅಂಬಾನಿ ಅವರಿಂದ ಆಗ್ತಿರುವಂಥ ದೇಶಕ್ಕೆ ಆಗುವಂಥ ಸಮಸ್ಯೆಗಳ ಬಗ್ಗೆ ಇವರು ಪ್ರಶ್ನೆಗಳನ್ನು ಜಸ್ಟ್ ಮುಂದೆ ಇಡ್ತಾ ಹೋಗ್ತಾರೆ. ಇಲ್ಲಿ ಕಾಮಿಡಿ ಏನಪ್ಪಾ ಅಂತಂದರೆ, Prakash Raj ತಮ್ಮ ವೃತ್ತಿ ಬದುಕಲ್ಲಿ ತಾನು ನಾಸ್ತಿಕ ಅಂತ ಹೇಳ್ಕೊಳ್ಳೋದನ್ನೇ ಅಸ್ತ್ರ ಮಾಡಿಕೊಂಡಂತಹ ಬಲಪಂಥೀಯರು Prakash Raj ಅವರನ್ನು ಹಿಂದೂ ವಿರೋಧಿ ಅಂತೇಳಿ ಸ್ಟ್ಯಾಂಪ್ ಹೊಡೆಯೋದಕ್ಕೆ ಇವರು ಇಲ್ಲಿಂದ ಶುರು ಮಾಡುವಂಥದ್ದು. ಮೋದಿ ಮೇಲೆ ಮಾಡುವಂಥ ಟೀಕೆಗಳನ್ನು ದೇಶಕ್ಕೆ ಅವಮಾನ ಮಾಡ್ತಿದ್ದಾರೆ ಅನ್ನೋ ರೀತಿ ಬಿಂಬಿಸೋದಕ್ಕೆ ಇವರು ಶತಪ್ರಯತ್ನಗಳನ್ನು ಮಾಡ್ತಾರೆ. ಸಿಕ್ಕ ಸಿಕ್ಕಲ್ಲೆಲ್ಲ ಜೈ ಶ್ರೀರಾಮ್ ಅಂತ ಹೇಳಿ ಅಂತ ಒತ್ತಡ ಕೂಡ ಹಾಕ್ತಾ ಬರ್ತಾರೆ. ಎಂತೆಂಥ ಅದ್ಭುತ ತಾರೆಗಳಿವರು ಅನ್ನೋದನ್ನು ನೀವಿಲ್ಲಿ ಗಮನಿಸ್ಬೋದು.
ಅಂತ ಅವನ ಫೋನಿಂದ ಒಂದು ಸೌಂಡ್ ಬರ್ತಾ ಇದೆ, ಜೈ ಶ್ರೀರಾಮ್. ಇನ್ನೊಂದು 3-4 ಸಲ ಜೈ ಶ್ರೀರಾಮ್, ಇರಲಿ ಪರವಾಗಿಲ್ಲ. ಮತ್ತೆರಡು ಸಲ ಜೈ ಶ್ರೀರಾಮ್ ಅಂತ ಅವನ ಫೋನ್. ನೀನು ಜೈ ಶ್ರೀರಾಮ್ ಅಂತಾರು ಹಾಕೋ, ನಾನೊಬ್ಬ ಮಂಗ ಅಂತಾದರೂ ಹಾಕೋ.
ಬಟ್ ಇದೆಲ್ಲದಕ್ಕೂ ಕೂಡ Prakash Raj ಉತ್ತರ ಕೊಡ್ತಾರೆ, ನಾನು ಯಾವುದೇ ಧರ್ಮದ ವಿರೋಧಿ ಅಲ್ಲ, ಧರ್ಮದ ಹೆಸರಿನಲ್ಲಿ ಮತ್ತೊಬ್ಬರಿಗೆ ಮಾಡುವಂತಹ ಹಿಂಸೆಯ ವಿರೋಧಿ ಅಂತ ಹೇಳ್ತಾರೆ. ಇನ್ನು ರಾಮ ಮಂದಿರ ವಿಚಾರದಲ್ಲಿ ಭಕ್ತರು ನಡ್ಕೊಂಡಂತಹ ರೀತಿಯನ್ನು ವಿರೋಧಿಸೋ ಅವರು, ನಮ್ಮ ರಾಮ ಸಕುಟುಂಬ ಸಮೇತನಾಗಿರುವಂಥವನು, ನಾವು ಪ್ರತಿನಿತ್ಯ ಅಯ್ಯೋ ರಾಮ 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 ಅಂತೆಲ್ಲ ಮಾತನಾಡ್ತೇವೆ, ಮಾತನ್ನು ಆರಂಭಿಸ್ತೇವೆ, ನಾವು ಪೂಜಿಸೋ ರಾಮ ಕ್ರೂರಿಯಲ್ಲ, ಮರ್ಯಾದಾ ಪುರುಷೋತ್ತಮ, ಆದರೆ ಅವರ ರಾಮ ಕೊಲ್ಲುವವನು ಅನ್ನುವಂತಹ ಮಾತನ್ನು ಹೇಳಿ ಭಕ್ತರ ಎದೆಗೆ ಹೊಡಿತಾರೆ. Prakash Raj ಅವರು ಬರೀ ಸೀರಿಯಸ್ ಆಗಿ ಮಾತನಾಡ್ತಾರಾ ಅಂತಂದರೆ ನೋ ಅಂತ ಹೇಳ್ಬೋದು. ಯಾಕಂದರೆ ಮಾತಲ್ಲೇ ಟ್ರೋಲ್ ಕೂಡ ಮಾಡಬಲ್ಲಂತಹ ವ್ಯಕ್ತಿ Prakash Raj ಅವರು. ನೀವೇನಾದರೂ Prakash Raj ಅವರ ಸೋಷಿಯಲ್ ಮೀಡಿಯಾ ಹ್ಯಾಂಡಲ್ಸನ್ನು ಗಮನಿಸಿದ್ರೆ ಪ್ರತಿ ವಿಚಾರಕ್ಕೂ ಅವರು ಸ್ಪಂದಿಸೋ ರೀತಿ ಇದೆಯಲ್ಲ, ನಿಮಗೆ ಯಾವ ರೀತಿ ಇದೆ ಅನ್ನುವಂಥದ್ದು ನಿಮಗೆ ಅರ್ಥವಾಗ್ತಾ ಹೋಗುತ್ತೆ. ಹೀಗೆ ಬಲಪಂಥೀಯರ ನಡುವಿನ ತಿಕ್ಕಾಟದ ಟೈಮಲ್ಲೇ ಕೆಲವರು Prakash Raj ಅವರು BJPಗೆ ಸೇರೋದಾಗಿ ಒಂದು ಸುಳ್ಳು ಸುದ್ದಿಯನ್ನು ಹಬ್ಬಿಸ್ತಾರೆ.
ಈ ವಿಚಾರಕ್ಕೆ ತಮ್ಮದೇ ಟ್ವಿಟರ್ ಅಕೌಂಟಲ್ಲಿ ಉತ್ತರ ಕೊಟ್ಟಂಥ Prakash Raj ಅವರು, BJP ಸೈದ್ಧಾಂತಿಕವಾಗಿ ನನ್ನನ್ನು ಖರೀದಿಸುವಷ್ಟು ಶಕ್ತಿಯುತವಾಗಿ ಇಲ್ಲ ಅಂತ ಬಟ್ಟೆ ಸುತ್ತಿ ಬಾರಿಸ್ತಾರೆ. ಸ್ನೇಹಿತರೆ, ಇಲ್ಲಿ ತನಕ ನೀವು ಈ ವಿಡಿಯೋವನ್ನು ನೋಡಿದ್ದೀರಿ ಅಂತಂದರೆ ಈ ಎಪಿಸೋಡ್ ನಿಮಗೆ ಇಷ್ಟ ಆಗ್ತಿದೆ ಅಂತ ಭಾವಿಸ್ತೀವಿ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಮಾಡಿದ್ರಲ್ಲ, let's move to the topic. ಇನ್ನು Prakash Raj ಅವರು ಕೇವಲ ಮೋದಿ ಮತ್ತು ಭಕ್ತರಿಗಲ್ಲ, ರಾಜಕೀಯಕ್ಕಾಗಿ ಬಣ್ಣದ ವೇಷ ಧರಿಸುವಂತಹ ನಟರಿಗೂ ಕೂಡ ಸರಿಯಾಗಿ ಟಾಂಗನ್ನು ಕೊಡ್ತಾರೆ. ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಅಂದರೆ ಆಂಧ್ರ ಪ್ರದೇಶದ ಉಪಮುಖ್ಯಮಂತ್ರಿ, ಡೆಪ್ಯೂಟಿ CM ಆದಂಥವರು ಪವನ್ ಕಲ್ಯಾಣ್, ಇವರಿಗೆ Prakash Raj ಅವರು ಕೊಟ್ಟಂತಹ ಉತ್ತರಗಳು ಮತ್ತು ಅವ್ರ ಜೊತೆ ನಡೀತಿರುವಂಥ ಕಾನ್ವರ್ಸೇಷನ್. ಸುಮಾರು ಸಿನಿಮಾಗಳಲ್ಲಿ ಒಟ್ಟಾಗಿ ನಟಿಸಿರುವಂತಹ Prakash Raj ಅವರು ಮತ್ತು ಪವನ್ ಕಲ್ಯಾಣ್ ಅವರು, ಇವರಿಬ್ಬರ ಮಧ್ಯೆ ಆಗಾಗ ಒಂದು ಟಾಕ್ ವಾರ್ ನಡೆಯೋದು ಕಾಮನ್ ಆಗಿಬಿಟ್ಟಿದೆ. ಬಟ್ ಯಾವಾಗ ಪವನ್ ಕಲ್ಯಾಣ್ ರಾಜಕೀಯಕ್ಕಾಗಿ ವೇಷ ಹಾಕ್ಕೊಂಡು ತಾವು ಸನಾತನ ಧರ್ಮದ ರಕ್ಷಕ ಅನ್ನೋ ಥರ ನಟನೆ ಮಾಡೋದಕ್ಕೆ, ಏನು ನಟಿಸೋದಕ್ಕೆ ಶುರು ಮಾಡಿದ್ರು, ಸಿಕ್ಕಲ್ಲೆಲ್ಲ ಪ್ರಗತಿಪರರ ಮೇಲೆ ಮತ್ತು ಜಾತ್ಯತೀತರ ಮೇಲೆ, ಅಲ್ಪಸಂಖ್ಯಾತರ ಮೇಲೆ ಎಗರು ಬೀಳೋಕೆ ಶುರು ಮಾಡಿದ್ರು. ಆಗ್ಲಿಂದ Prakash Raj ತೀಸ್ಕೋ ನಾ ಸಾಮಿರಂಗ ಅಂತ ಹೇಳಿ ಬ್ಯಾಕ್ ಟು ಬ್ಯಾಕ್ ಹಿಟ್ ಮಾಡ್ತಾ ಬಂದರು. ಇನ್ನು BJPಯ ಹಿಂದಿ ಏರಿಕೆಯ ಪರವಾಗಿ ಮಾತಾಡುವಂಥ ಪವನ್ ಕಲ್ಯಾಣ್ ಅವ್ರಿಗೆ Prakash Raj ನೀಟಾಗಿ ಕಾಟನ್ ಬೋರ್ಡ್ ಲೆವೆಲ್ಗೆ ಬಾಲನ್ನು ಎಸೆದ್ರು. ನಿಮ್ಮ ಹಿಂದಿಯನ್ನು ನಮ್ಮ ಮೇಲೆ ಹೇರಬೇಡಿ ಅಂತ ಡೈರೆಕ್ಟಾಗಿ ಹಿಟ್ ಮಾಡಿದ್ರು. ಮತ್ತೊಂದು ಟಾಪ್ ಲೆವೆಲ್ ಟಾಂಗ್ ಅಂದರೆ ತಿರುಪತಿಯ ಲಡ್ಡು ವಿಚಾರದಲ್ಲಿ ಸನಾತನ ಧರ್ಮಕ್ಕೆ ಅವಮಾನ ಮಾಡೋದನ್ನು ಸಹಿಸಲ್ಲ ಅಂತ ಹೇಳಿದಂತಹ ಪವನ್ ಕಲ್ಯಾಣ್ ಬಗ್ಗೆ Prakash Raj ಅವರು ನೀಡಿದಂತಹ ಒಂದು ಹೇಳಿಕೆ. ತೆಲುಗಿನ ಪ್ರಶ್ನ ಅನ್ನೋ ಯೂಟ್ಯೂಬ್ ಚಾನಲ್ಗೆ ಇಂಟರ್ವ್ಯೂವನ್ನು ಕೊಡ್ತಿದ್ದಂತಹ Prakash Raj ಅವರು ಒಂದು ಪ್ರಶ್ನೆಯನ್ನು ಅಲ್ಲಿ ಒಂದು ಪ್ರಶ್ನೆಯ ಪ್ರಸ್ತಾಪ ಆಗತ್ತೆ. ಪವನ್ ಕಲ್ಯಾಣ್ ಹಿಂದುತ್ವದ ಅಟ್ಯಾಕ್ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಒಂದು ಪ್ರಶ್ನೆಯನ್ನು ಕೇಳ್ತಾರೆ. ಪವನ್ ಕಲ್ಯಾಣ್ ಅವರಿಗೆ ಗೊತ್ತಿಲ್ಲ ಅವರು ಏನು ಮಾಡ್ತಿದ್ದಾರೆ ಅಂತ. ಮುಂಬೈ ರೈಲ್ವೆ ಸ್ಟೇಷನಲ್ಲಿ ಬಹಳ ರಶ್ ಇರುತ್ತೆ, ಅಲ್ಲಿ ನಿಂತರೆ ಸಾಕು ಜನನೇ ಟ್ರೈನನ್ನು ಹತ್ತಿಸ್ತಾರೆ ಮತ್ತು ಅವರೇ ಟ್ರೈನಿಂದ ಇಳಿಸ್ತಾರೆ. BJP ಕೂಡ ಈಗ ಹಂಗೆ ಪವನ್ ಕಲ್ಯಾಣ್ ಅವರನ್ನು ಹತ್ತಿಸಿದೆ, ಮತ್ತೆ ಅವರೇ ಕೆಳಗಡೆಗೆ ಇಳಿಸ್ತಾರೆ. ಪವನ್ ಕಲ್ಯಾಣ್ಗೆ ನಾನು ಯಾಕೆ ಹತ್ತಿದ್ದೀನಿ, ಎಲ್ಲಿ ಇಳಿತೀನಿ ಅಂತ ಗೊತ್ತಿಲ್ಲ ಅಂತ ಒಂದು ರೀತಿ ಟ್ರೋಲ್ ರೀತಿ ಈ ಒಂದು ವಿಚಾರವನ್ನು ವಿವರಿಸ್ತಾರೆ.
తెలియదండి ఆయనకి. ఇప్పుడు మనము బాంబేలో చాలా రష్ ఉంటుంది ట్రైన్ స్టేషన్. మీరు ట్రైన్ ఎక్కాల్సిన నించుంటే చాలు, ఎవరో ఎక్కించేస్తారు, ఎవరో దింపేస్తారు.
అవును అవును, నుంచుంటే పుష్ చేసుకుంటూ వెళ్ళిపోతారు.
ఇప్పుడు బీజేపీ ఎక్కించేసింది ఆయన్ని, వాళ్ళే దింపుతారు చూడండి. ఆయనకి ఎందుకు ఎక్కాను, ఎక్కడ దిగాను, నిజంగా నేను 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 చెప్తున్నాను, మీరు ఏమైనా తప్పనుకోండి, but this is what is looking like for me. ఇడిన మహారాష్ట్రకి వెళ్ళి మహారాష్ట్ర ప్రజల్లో ఇంత ఉందని నాకు తెలీదు, తమిళనాడులో ఇంత ఉందని తెలీదు. అరే నీ ఉన్న నీ నియోజకవర్గంలో ఉన్న సమస్యల గురించి మాట్లాడకుండా మహారాష్ట్ర ఇది వెస్ట్ బెంగాలు వాళ్ళు నిన్ను వాడుకుంటున్నారు, వాళ్ళు గన్ను నీ భుజం పెట్టుకొని షూట్ చేస్తున్నారు, నువ్వే గన్ను పెట్టుకొని చదవరా కాదది.
తెలియకుండా ట్రైన్ ఎక్కారు, మీకు ఎక్కడ దింపుతారో మీరు చూడండి. మీరు
BJP RSS ಇತಿಹಾಸವೇ ಅದು. ಅವರು ನಿಮ್ಮ ಭುಜದ ಮೇಲೆ ಕೈ ಹಾಕಿದರೆ ನಿಮ್ಮನ್ನು ಬಳಸ್ಕೊಂಡು ಅವ್ರ ಮೇಲೆ ಬರೋದಕ್ಕೆ ನೋಡ್ತಾರೆ ಹೊರತು ನಿನ್ನನ್ನು ಉದ್ಧಾರ ಮಾಡಲ್ಲ ಅನ್ನುವಂಥ ಮಾತನ್ನು ಹೇಳ್ತಾರೆ. ನಿಮ್ಮನ್ನು ಬಳಸಿ ಬಿಸಾಕ್ತಾರೆ ಅಷ್ಟೇ ಅಂತ ಇವರು ಕಟುವಾಗಿ ಅವ್ರ ಬಗ್ಗೆ ಮಾತನಾಡುವಂಥದ್ದು.
History of BJP and RSS that వాళ్ళు మీ భుజం మీద చెయ్యేస్తే
exactly. అవును.
నిన్ను వాడుకొని వాళ్ళ పైకి ఎక్కడానికి కానీ నిన్ను ఆదు.
అవును.
ఇప్పుడు you may enjoy for this little period అంతే.
అవును. ఎగ్జాక్ట్లీ.
ಪಾಪ ಪವನ್ ಕಲ್ಯಾಣ್ ಅವರು ಈ ಮಾತುಗಳನ್ನೇನಾದರೂ ಕೇಳಿದರೆ ಮತ್ತೆ ತಿರುಪತಿ ಮೆಟ್ಲು ತೊಳೆಯೋದಕ್ಕೆ ಹೋಗ್ತಿದ್ರು ಏನೋ. ಇದಷ್ಟೇ ಅಲ್ಲದೆ ತಿರುಪತಿಯ ಲಡ್ಡಿನ ವಿಚಾರದಲ್ಲಿ ಪ್ರಬುದ್ಧವಾಗಿ ಮಾತನಾಡುವಂತಹ ಏನು Prakash Raj ಅವರು, ತಿರುಪತಿ ಲಡ್ಡನ್ನು ಖರೀದಿ ಮಾಡ್ತಕ್ಕಂಥವ್ರು ಹಿಂದೂಗಳು, ಅದನ್ನು ಹಂಚತಕ್ಕಂಥವ್ರು ಹಿಂದೂಗಳು, ಅದನ್ನು ತಯಾರಿಸುವಂಥವ್ರು ಹಿಂದೂಗಳು. ಪ್ರಸಾದದ ವಿಚಾರದಲ್ಲಿ ಆಗಿರುವಂಥ ಸಮಸ್ಯೆಯನ್ನು ಅಧಿಕಾರದ ಸ್ಥಾನದಲ್ಲಿರ್ತಕ್ಕಂತಹ ಜನ ಸರಿಯಾದ ರೀತಿಯಲ್ಲಿ ನಿರ್ವಹಿಸಬೇಕು. ಎಲ್ಲವೂ ಇವರ ಕೈಯಲ್ಲೇ ಇರುವಾಗ ಈ ವಿಷಯವನ್ನು ಕೆಟ್ಟದಾಗಿ ತಿರುಗಿಸೋದ್ರ ಅಗತ್ಯತೆ ಇದೆಯಾ? ದೇಶ ಈಗಾಗಲೇ ಸಾಕಷ್ಟು ದ್ವೇಷದಿಂದ ನರಳುತ್ತಾ ಇದೆ. ಇಲ್ಲದ ಸಮಸ್ಯೆಗಳನ್ನು ಸೃಷ್ಟಿಸುವ ಕೆಲಸವನ್ನು ರಾಜಕಾರಣಿಗಳು ಮಾಡಬಾರ್ದು ಅಂತೇಳಿ ತುಂಬ ಪ್ರಬುದ್ಧವಾಗಿ ಮಾತನಾಡಿದ್ರು.
తిరుపతి విషయంలో నేనేం చెప్పానండి, ఒక లడ్డూలో కల్తీ జరిగింది అని ఒక అనుమానం, అది ల్యాబ్కి పంపించారు. ఏం పంపించారు, ఎక్కడి నుంచి పంపించారు? మీరు ఇప్పుడు రూలింగ్ పార్టీలో ఉన్నారు.
ఎగ్జాక్ట్లీ.
కల్తీ జరిగినట్టు అనుమానం ఉందంటే కల్తీ చేసిన లడ్డూలో జరిగిందా, వచ్చిన నెయ్యిలో ఉందా? ఇది కూడా డిస్కషన్ వద్దు నాకు, ఇది ల్యాబ్ రిపోర్ట్ రాని. ఇది ఎవడు పంపించాడు రా ఇది? పక్క రాష్ట్రంలో దిండిగల్ ఇక్కడ డిపార్ట్మెంట్ ఫోన్ చేయండి, తలుపు కొట్టండి, లాక్కరండి. కల్తీ కాదు నా ఇష్యూ. కోట్లాది మంది పూజించే పుణ్యక్షేత్రమైన తిరుపతి లడ్డూకి నీకు ఆర్డర్ ఇస్తే ఆ గేట్లోకి కల్తీని పంపించే ధైర్యం చేసేవరా అని లాగండి వాడిని.
ఎగ్జాక్ట్లీ.
That should be. ఇందులో సనాతన ధర్మం ఎక్కడొచ్చింది?
అవును. అవును.
కొనేవాడు హిందూ, అమ్మినవాడు హిందూ, కలిపేవాడు హిందూ, తినేవాడు హిందూ.
అవును. అవును.
రాముడి విగ్రహాన్ని కూల్చేస్తే కోపం రాదా? ఓఎస్ఎన్ వశుద్ధి అక్కడ చార్మినార్లో 15 నిమిషాలు ఇస్తే అందరిని చంపేస్తానన్నారు, కోపం రాదు. ఒరే కల్తీ లడ్డు,
అవును.
కమ్ టు the point.
అవును.
నువ్వు you are a deputy chief minister, నీ నియోజకవర్గం ఈ స్పేస్లో జరిగింది, చర్యలు తీసుకో, కఠినంగా శిక్షించు.
అవును. అవును.
సూడో ఇంటలెక్చువల్ నేను నాకేంటంటే that I said don't make it issue. No, already రగులుతుంది దేశం, ఆల్రెడీ రగులుతుంది. వద్దయ్యా, ఎవడో ఒకడు వచ్చాడు, నువ్వు వచ్చావు, కొన్ని అర్థం.
ಜೊತೆಗೆ ಸಂಬಂಧವೇ ಇಲ್ಲದಂತಹ ವಿಚಾರದಲ್ಲಿ ಸನಾತನ ಧರ್ಮದ ಪ್ರಶ್ನೆ ತರೋದು, ಅದಕ್ಕೆ ಒಪ್ಪುವಂತಹ ಕಾಸ್ಟ್ಯೂಮ್ ಹಾಕ್ಕೊಂಡು ಪರಿಸ್ಥಿತಿ ಬಿಗಡಾಯಿಸೋ ರೀತಿ ಹೇಳಿಕೆಗಳನ್ನು ಕೊಡೋದು ತಪ್ಪು ಅಂತ ಕೂಡ ಇವರು ಮಾತನಾಡಿದ್ರು. ಪವನ್ ಕಲ್ಯಾಣ್ ಬಗ್ಗೆ ಇವರು ಮಾತನಾಡಿದಂಥ ಅಷ್ಟೂ ಮಾತುಗಳು ಕೂಡ ನಿಜ. ಈ ಹಿಂದೆ ತೆಲುಗು ಸಿನಿಮಾ ಇಂಡಸ್ಟ್ರಿ ಇದೆಯಲ್ಲ, ಎಲೆಕ್ಷನ್ಗೆ ಅಂತ ಇವರು ನಿಂತಿದ್ದಾಗ, ಯಾರು Prakash Raj ಅವರು ನಿಂತಿದ್ದಾಗ ಒಂದಷ್ಟು ಬೆಳವಣಿಗೆಗಳು ನಡೆದಿದ್ವು. ಇವರ ಪರವಾಗಿ ಒಂದಷ್ಟು ಜನ ಕೂಡ ನಿಂತಿದ್ರು. ಬಟ್ ಅದ್ಯಾವುದಕ್ಕೂ ಇವರ ಪ್ರಜ್ಞೆ ಏನಿದೆ, ಇವರ ನೈತಿಕತೆ ಏನಿದೆ, ಇವುಗಳನ್ನು ಗಿರ್ವಿ ಇಡುವಂಥ ಕೆಲಸವನ್ನು Prakash Raj ಅವರು ಮಾಡಲಿಲ್ಲ. ಸ್ನೇಹಿತರೆ, ಈ ಒಂದು ಎಪಿಸೋಡ್ ಮಾಡೋಕ್ಕೆ ಮೇಯ್ನ್ ರೀಸನ್ ಏನು ಅನ್ನೋದನ್ನು ನಾನು ಆಗಲೇ ಆನ್ಲೈನಲ್ಲಿ ಹೇಳಿದೆ. ಯಾರು ಅವರನ್ನು ಟಾರ್ಗೆಟ್ ಮಾಡ್ತಿದ್ರು ಮತ್ತು ದ್ವೇಷವನ್ನು ಮಾಡ್ತಿದ್ರು ಅವರು ಕೂಡ ತಾಳ್ಮೆಯಿಂದ ಏನು Prakash Raj ಅವರ ಮಾತುಗಳನ್ನು ಕೇಳೋ ಮಟ್ಟಕ್ಕೆ ಈಗ ಜನ ಬದಲಾಗ್ತಾ ಬಂದಿದ್ದಾರೆ. ಇದಕ್ಕೆ ಸಾಕ್ಷಿ ಇತ್ತೀಚೆಗೆ ನಡೆದಂತಹ ಒಂದು ಜನಪ್ರಿಯ ಡಿಜಿಟಲ್ ಮೀಡಿಯಾ ಯಾವುದಿದೆ, ದಿ ಲಲ್ಲನ್ ಟಾಪಲ್ಲಿ ಪತ್ರಕರ್ತ ಸೌರಭ್ ದ್ವಿವೇದಿ ಅವರು ನಡೆಸಿಕೊಟ್ಟಂತಹ ಒಂದು ಸಂದರ್ಶನ. ಹಿಂದಿಯ ಈ ಯೂಟ್ಯೂಬ್ ಚಾನಲ್ಗೆ Prakash Raj ಅವರು ಕೊಟ್ಟಿರುವಂತಹ ಒಂದು ಇಂಟರ್ವ್ಯೂ ಇದುವರೆಗೆ 14 ಲಕ್ಷ 1.4 ಮಿಲಿಯನ್ ವ್ಯೂಸನ್ನು ತೆಗೆದುಕೊಂಡಿದೆ. 3,000ಕ್ಕೂ ಹೆಚ್ಚು ಕಮೆಂಟ್ಸ್ಗಳು ಬಂದಿದ್ದಾವೆ. ವಿಶೇಷ ಅಂದರೆ ಈ ಇಡೀ ಸಂದರ್ಶನದಲ್ಲಿ Prakash Raj ಮಾತಾಡಿರುವಂತಹ ರೀತಿ, ಅವರ ತಾಳ್ಮೆ, ಅನುಭವ ಮತ್ತು ವಿಚಾರದ ಸ್ಪಷ್ಟತೆಯನ್ನು ಜನರಷ್ಟೇ ಅಲ್ಲದೆ ಭಕ್ತರು ಸಹ ಒಪ್ಕೊಂಡಿದ್ದಾರೆ. 3,000ಕ್ಕೂ ಹೆಚ್ಚು ಕಮೆಂಟ್ಗಳಲ್ಲಿ ಒಂದೇ ಒಂದು ಸಿಂಗಲ್ ಕಮೆಂಟ್ ಇವರ ವಿರುದ್ಧ ಬಂದಿಲ್ಲ. ಪ್ರತಿಯೊಬ್ಬರೂ ಸಹ Prakash Raj ಅವರ ಮಾತಿಗೆ ತಲೆ ದೂಗಿದ್ದಾರೆ. ವಿಶೇಷ ಅಂದರೆ ಈ ಒಂದು ಇಂಟರ್ವ್ಯೂ ಅಲ್ಲೂ ಸಹ Prakash Raj ರಾಜಕಾರಣ, ದಕ್ಷಿಣ ಭಾರತ, ಉತ್ತರ ಭಾರತ ಮತ್ತು ಅವುಗಳ ಮಧ್ಯೆ ಇರತಕ್ಕಂಥ ತಿಕ್ಕಾಟಗಳು, ಹಿಂದಿ ಏರಿಕೆ, ಪವನ್ ಕಲ್ಯಾಣ್, ಹೀಗೆ ಜೊತೆ ಜೊತೆಯಾಗಿ ಅವ್ರ ಹಿಂದೆ ಏನೇನು ಮಾತನಾಡಿದ್ರು ಆ ಎಲ್ಲ ವಾದ ವಿವಾದಗಳನ್ನು ಕೂಡ ಅವುಗಳ ಬಗ್ಗೆ ಕೂಡ ಇವರು ಮಾತನಾಡಿದ್ದಾರೆ. ಆದರೆ ಒಬ್ಬೇ ಒಬ್ಬ ವ್ಯಕ್ತಿ ಕೂಡ ಈ ಒಂದು 3080 ಸಮಥಿಂಗ್ ಏನೋ ಆಗಿತ್ತು, ಅಷ್ಟು ಕಮೆಂಟಲ್ಲಿ ಒಂದೇ ಒಂದು ಬ್ಯಾಡ್ ಕಮೆಂಟ್ ಅನ್ನುವಂಥದ್ದು ಇವರ ವಿರುದ್ಧ ಬಂದಿಲ್ಲ. ಆದರೆ ಈ ಹಿಂದೆ ನೀವು ಗಮನಿಸೋದಾದರೆ ಕರ್ನಾಟಕದ ಬಗ್ಗೆ ಆಗಲಿ, ಕರ್ನಾಟಕದಲ್ಲಿ ಭಾಷೆ ಬಗ್ಗೆ ಆಗಲಿ, ಮತ್ತು ರಾಜಕಾರಣದ ಬಗ್ಗೆ ಆಗಲಿ, ಏನಾದರೂ ಒಂದು ಮಾತುಗಳನ್ನು ಮಾತನಾಡಿದ್ರು ಕೂಡ ಅವರು ಫೋಟೋ ನೋಡಿದ ತಕ್ಷಣ ಒಂದಷ್ಟು ಇವರ ವಿರುದ್ಧ ಮಾತನಾಡ್ತಾ ಮತ್ತು ಅವರನ್ನು ತೇಜೋವಧೆ ಮಾಡುವಂಥ ಕೆಲಸವನ್ನು ಮಾಡ್ತಿದ್ರು. ಇದೇ ಟೈಮಲ್ಲಿ ರಾಜಕೀಯ ವಿಚಾರಕ್ಕೆ ಬಾಲಿವುಡ್ ಜನರ ಮೌನವನ್ನು ಕೂಡ ಟೀಕಿಸಿರುವಂಥ Prakash Raj ಅರ್ಧದಷ್ಟು ನಟರು ಮಾರಾಟವಾಗಿದ್ದಾರೆ ಅನ್ನುವಂಥ ಮಾತನ್ನು ಹೇಳಿದ್ರು. ಇನ್ನೂ ಅರ್ಧದಷ್ಟು ಜನರಿಗೆ ಧೈರ್ಯನೇ ಇಲ್ಲ ಅಂತ ಕೂಡ ಮಾತನಾಡಿದ್ರು. ನಿಜಕ್ಕೂ ಆತನ ಗಟ್ಸ್ ಬಗ್ಗೆ ಹೇಳ್ಬೇಕಂದ್ರೆ ಒಂದು ಹ್ಯಾಂಡ್ಸ್ ಆಫ್ ಅನ್ನು ಮಾಡಲೇಬೇಕು. ನಾನು ಇಂಥವ್ರನ್ನ ಕ್ಷಮಿಸಲ್ಲ, ಯಾಕಂದರೆ ಇತಿಹಾಸದಲ್ಲಿ ಕ್ರೈಮ್ ಮಾಡಿದ್ರು ಕೂಡ ಅವರಂಥವ್ರನ್ನ ನಾನು ಕ್ಷಮಿಸ್ತೀನಿ. ಆದರೆ ಅಂಥ ಕ್ರೈಮ್ ನಡೆಯುವಂಥ ಟೈಮಲ್ಲಿ ಯಾರು ಮೌನವಾಗಿದ್ರು, ಯಾರು ಸುಮ್ಮನೆ ಇದ್ರು, ಅವರನ್ನು ಕ್ಷಮಿಸೋದಕ್ಕೆ ಆಗೋದೇ ಇಲ್ಲ ಅನ್ನುವಂಥ ಮಾತನ್ನ ಮಾತನಾಡಿದರು.
Half of them are sold, my own colleagues. బిక్ చుకే.
Half of them are afraid because they don't have the strength. I have very close friends who say, Prakash, tu aap baat kar rahe hain, aap mein dam hai, mujh mein nahi hai, main seh nahi pata hu. I say, I understand. I understand. But I always say, but then I cannot excuse you. Because मैं always एक बात बोलता हूँ, मैं फ्यूचर में जब हिस्ट्री लिखा जाता ना, it may forgive those who committed crimes, it will never forgive those who are silent, those who are just silent. उसको so it is माहौल है ऐसा, so everybody is responsible.
ಇಡೀ ಇಂಡಿಯನ್ ಸಿನಿಮಾ ಅನ್ನುವಂಥದ್ದು ಈ ಮಾತನ್ನು ನೆನ್ಪಿಟ್ಕೊಂಡಿರ್ಬೇಕು. ಬರೀ ದುಡ್ಡು ಮಾಡಿ ಮಜಾ ಮಾಡ್ತಕ್ಕು ಅನ್ನುವಂಥದ್ದಲ್ಲ. ಕೆಲವು ಟೈಮ್ ಬರುತ್ತೆ, ಆ ಟೈಮಲ್ಲಿ ಮಾತನಾಡಲಿಲ್ಲ ಅಂತಂದರೆ ಆತ ಮನುಷ್ಯನಾಗಿರೋದಕ್ಕೆ ಸಾಧ್ಯನೇ ಇಲ್ಲ ಅಂತ ಒಂದೇ ರೀತಿ ಸ್ಟ್ಯಾಂಪ್ ಹೊಡೆದಾಗೆ ನಾವು ಹೇಳ್ಬೋದಾಗಿದೆ. ತಮ್ಮ ಇಡೀ ಬದುಕು, ವೃತ್ತಿ ಬದುಕು, ರಂಗಭೂಮಿ ಎಲ್ಲವುಗಳ ಬಗ್ಗೆ ಮಾತನಾಡಿರುವಂಥ Prakash Raj ಅವರು ಪ್ರತಿ ಮಾತಲ್ಲೂ ಕೂಡ ರಾಷ್ಟ್ರಕವಿ ಕುವೆಂಪು ಅವರ ಮಾತುಗಳನ್ನು, ಅವರ ಕೃತಿಗಳನ್ನು ನೆನೆಸ್ಕೊಂಡು ಆ ಒಂದು ಮಾತುಗಳನ್ನು ಮಾತನಾಡ್ತಾರೆ. 100 ಮತದ ಹೊಟ್ಟ ತೋರಿ ಎಲ್ಲ ತತ್ವದಲ್ಲೇ ಮೀರಿ ನಿರ್ದಿಗಂತವಾಗಿ ಏರಿ ಓ ನನ್ನ ಚೇತನ ಆಗು ನೀ ಅನಿಕೇತನ, ಇದು ನನ್ನ ಬದುಕಿನ ಸ್ಪಷ್ಟತೆಯನ್ನು ಕಲಿತಂತಹ ಸಾಲು ಅಂತ ಮಾತನಾಡಿದರು. ಇದು ಭಾರತೀಯರಾದಂತಹ ಪ್ರತಿಯೊಬ್ಬರು ತಮ್ಮ ಲೈಫಲ್ಲಿ ಅಳವಡಿಸ್ಕೊಳ್ಳೇಬೇಕಾದಂತಹ ಸಾಲುಗಳಿವು. ಪ್ರಬುದ್ಧ ನಟ ಅಂತ ಕರೆಸ್ಕೊಳ್ಳುವಂತಹ ನಟರ ಸಂಖ್ಯೆ ಯಾವಾಗಲೂ ಸಹ ಕಡಿಮೆನೇ ಇರುತ್ತೆ. ಅಂಥ ಕೆಲವೇ ಕೆಲವು ಪ್ರಬುದ್ಧ ನಟರಲ್ಲಿ Prakash Raj ಕೂಡ ಒಬ್ಬರು ಅಂತ ಹೇಳ್ಬೋದು. ತಾವು ನಂಬಿದಂತಹ ಸಿದ್ಧಾಂತಕ್ಕಾಗಿ ಯಾರನ್ನ ಬೇಕಾದರೂ ಏನನ್ನ ಬೇಕಾದರೂ ಎದುರಿಸೋ ತಾಕತ್ತಿರುವಂತಹ ಒಬ್ಬೇ ಒಬ್ಬ ಕಲಾವಿದ Prakash Raj. ಪ್ರತಿಯೊಬ್ಬ ಕಲಾವಿದನಿಗೂ ಒಂದು ಸಾಮಾಜಿಕ ಜವಾಬ್ದಾರಿ ಇರಲೇಬೇಕು ಅನ್ನೋದು ರಂಗಭೂಮಿ ಏನು ಇವ್ರ ಮಾತಿದೆಯಲ್ಲ, ಇವರು ರಂಗಭೂಮಿಯಿಂದ ಕಲಿತು ಬಂದ್ರೇನೋ ಅಂತ ಅನ್ಸುತ್ತೆ. ಸೊ ಈಗ ನೀವು ಕಮೆಂಟನ್ನು ಮಾಡ್ಬೋದು ಓಪನ್ ಆಗಿ. ನಿಮಗೆ Prakash Raj ಯಾಕೆ ಇಷ್ಟ ಅನ್ನುವಂಥದ್ದನ್ನು ನೀವು ನಮಗೆ ಕಮೆಂಟ್ ಮೂಲಕ ತಿಳಿಸಿ. Thanks for watching. Video ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಿಮ್ಮ ಸ್ನೇಹಿತರಿಗೂ ಸಹ ಈ ಒಂದು ವಿಡಿಯೋನ ಶೇರ್ ಮಾಡಿ.